ಹಾಯ್ ಮಕ್ಕಳೇ, ಇವತ್ತು ನಾವು ಗಣಿತ ವಿಷಯದ ಸಂಕಲನ ಮಾಡೋದು ಹೇಗೆ ಅನ್ನೋದನ್ನು ಕಲ್ತ್ಕೊಳ್ಳೋಣ, ಆಯಿತಾ? ನೀವೀಗಾಗಲೇ ಒಂದನೇ ತರಗತಿಯಲ್ಲಿ ಸಂಕಲನ ಮಾಡೋದು ಹೇಗೆ ಅನ್ನೋದನ್ನು ಕಲ್ತ್ಕೊಂಡಿದ್ದೀರಿ. ಸಂಕಲನಕ್ಕೆ ಇನ್ನೂ ಎರಡು ಹೆಸರಿದೆ. ಕೂಡಿಸುವುದು ಅಂತ ಹೇಳ್ತಾರೆ, ಹಾಗೆ ಅಧಿಕ ಚಿಹ್ನೆ ಅಂತಲೂ ಕೂಡ ಕರೀತಾರೆ. ಹಾಗಾದರೆ ಅಧಿಕ ಚಿಹ್ನೆನ ಹೇಗೆ ಬಿಡಿಸೋದು ಅಂತ ನೋಡೋಣ, ಆಯಿತಾ? ನೋಡಿ ಮಕ್ಕಳೇ, ಹೀಗೆ ಮಾಡಿ ಹೀಗೆ ಮಾಡಿದರೆ ಇದು ಅಧಿಕ ಚಿಹ್ನೆ. ನೋಡ್ಕೊಂಡ್ರ ಮಕ್ಕಳೇ, ಇದು ಯಾವ ಚಿಹ್ನೆ ಹೇಳಿ? ಅಧಿಕ ಚಿಹ್ನೆ ಅಥವಾ ಕೂಡಿಸುವ ಚಿಹ್ನೆ ಅಂತ ಕರೀತಾರೆ. ಒಂದನೇಕ ಒಂದು ಬರ್ದಂಗೆ ಬರೆದು ಆಮೇಲೆ ಒಂದು ಅಡ್ಡಗೆರೆ ಎಳೆದ್ರೆ ಇದಕ್ಕೆ ಕೂಡಿಸುವ ಚಿಹ್ನೆ ಅಂತ ಕರೀತಾರೆ. ಗೊತ್ತಾಯ್ತಾ? ನೆಕ್ಸ್ಟ್ ನೋಡಿ, ನಿಮ್ಗೀಗಾಗಲೇ ಅಂಕಿಗಳ ಪರಿಚಯ ಇದೆ, ಹೌದಾ? ನೋಡೀಗ ಇದು ಯಾವ ನಂಬರ್ ಹೇಳಿ? 1. ಇದು ಯಾವ ನಂಬರ್? 2. ಇದು 3. ಇದು 4. ಇದು 5. ಇದು 6. ಇದು 7. ಇದು 8. ಇದು 9. ಇದು 10. ಹೌದಾ? ಇದೆಲ್ಲ ನಂಬರ್ನ ಬರೀದು ಹೇಗೆ ಅನ್ನೋದನ್ನು ನೀವು ಈಗಾಗಲೇ ಒಂದನೇ ಕ್ಲಾಸಿನಲ್ಲಿ ಕಲ್ತ್ಕೊಂಡಿದ್ದೀರಿ, ಹೌದಾ? ಈಗ ನಾವು ಈ ಎಲ್ಲ ಸಂಖ್ಯೆಗಳನ್ನು ಬಳಸಿಕೊಂಡು ಸಂಕಲನ ಲೆಕ್ಕವನ್ನು ಹೇಗೆ ಮಾಡೋದು ಅಂತ ಇನ್ನೊಮ್ಮೆ ಪುನರಾವರ್ತನೆ ಮಾಡೋಣ, ಆಯಿತಾ? ನೋಡಿ ಮಕ್ಕಳೇ, ನನ್ನ ಹತ್ರ 2 ಉಂಡಿ ಇದೆ. ಎಷ್ಟು ಉಂಡಿ ಇದೆ? 2 ಉಂಡಿ ಇದೆ. ನಮ್ಮ ತಾಯಿ ನನಗೆ ಇನ್ನೊಂದು ಉಂಡಿನ ಕೊಡ್ತಾಳೆ. ಹಾಗಾದರೆ ಎಷ್ಟಾಯಿತು ಈಗ ನನ್ನ ಕಡೆ? ನೋಡಿ, ಇದನ್ನು ಓದೋದು ಹೇಗೆ ಹೇಳಿ? 2. ನೋಡಿ ಮಕ್ಕಳೇ, ಹೇಳಿ 2 ಅಧಿಕ್ 1 ಎಷ್ಟು? ನೋಡಿದ್ರಾ? ಈಗ ನೋಡಿ, ನನ್ನ ಹತ್ರ ಎಷ್ಟು ಉಂಡಿ ಇದೆ? 2 ಉಂಡಿ ಇದೆ. ನಮ್ಮ ತಾಯಿ ನನಗೆ ಎಷ್ಟು ಉಂಡಿ ಕೊಟ್ಟರು? 1 ಉಂಡಿ ಕೊಟ್ಟರು. ಹಾಗಾದರೆ ನನ್ನ ಕಡೆ ಈಗ ಎಷ್ಟು ಉಂಡಿ ಆಯಿತು ಲೆಕ್ಕ ಮಾಡಿರಿ ಇಲ್ಲಿ. 1 2 3. ಹಾಗಾದರೆ ಇಲ್ಲಿ 2ಕ್ಕೆ 1 ಕೂಡಿಸಿದರೆ 3 ಬರುತ್ತೆ ಅಂತ ಬರಿಬೇಕು. ಗೊತ್ತಾಯ್ತಾ ಮಕ್ಕಳೇ? ಇನ್ನೊಂದೆರಡು ಲೆಕ್ಕ ಮಾಡೋಣ ಹಾಗಾದರೆ.
ನೋಡಿ ಮಕ್ಕಳೇ, ನನ್ನ ಕಡೆ ಈಗ 4 ಬಲೂನ್ ಇದೆ. ನಮ್ಮ ಅಣ್ಣ ನನಗೆ 3 ಬಲೂನನ್ನು ಕೊಡ್ತಾನೆ. ಹಾಗಾದರೆ ನನ್ನ ಕಡೆ ಈಗ ಎಷ್ಟು ಬಲೂನ್ ಇದೆ ನೋಡಿ ಮಕ್ಕಳೇ. ನಿಮ್ಗೆ ಈಸಿ ಆಗಬೇಕಂದ್ರೆ ನಿಮ್ಮ ನೋಟ್ಬುಕ್ನಲ್ಲಿ ಲಾಸ್ಟ್ ಪೇಜ್ ಇರುತ್ತಲ್ಲ, ಅಲ್ಲಿ ಲೆಕ್ಕನ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಕೈ ಬೆರಳನ್ನು ಕೂಡ ಎಣಿಸ್ಕೊಂಡು ಲೆಕ್ಕವನ್ನು ಮಾಡ್ಬೋದು. ಇವಾಗ ನೋಡಿ, 4 ಅಂದರೆ 4 ಗೆರೆ ಹಾಕೋಣ, ಹೌದಾ? 3 ಅಂದರೆ 3 ಗೆರೆ ಹಾಕೋಣ. ಇವಾಗ ಒಟ್ಟು ಎಷ್ಟು ಗೆರೆ ಆಯಿತು ಅಂತ ಎಣಿಸೋಣ. ನೋಡಿ, ಎಣಿಸಿ ಈಗ. 1, 2, 3, 4, 5, 6, 7. ಎಷ್ಟಾಯ್ತು ಹಾಗಾದರೆ? 4 ಅಧಿಕ 3 7. ಗೊತ್ತಾಯ್ತಾ ಮಕ್ಕಳೇ? ಈ ಥರ ನೀವು ಲೆಕ್ಕಗಳನ್ನು ಮಾಡೋದನ್ನು ಕಲ್ತ್ಕೊಳ್ಬೇಕು, ಆಯಿತಾ? ಇನ್ನು ಲೆಕ್ಕ ಮಾಡೋಣ ನೋಡಿ. 5 ಅಧಿಕ 4 ಎಷ್ಟು? ಇವಾಗ ಹೇಗೆ ಮಾಡ್ಬೇಕು ನಾವೀಗ? ನೋಡಿ, 5 ಅಂದರೆ 5 ಗೆರೆ ಹಾಕೋಣ, ಅಥವಾ 5 ಬೆರಳುಗಳನ್ನು ನೀವು ಹಿಡ್ಕೊಳ್ಬೋದು. 4 ಅಂದರೆ 4 ಗೆರೆಯನ್ನು ಹಾಕೋಣ, ಹೌದಾ? ಇವಾಗ ನಾವು ಏನು ಮಾಡೋಣ, ಇಲ್ಲಿರ್ತಕ್ಕಂಥ ಎಲ್ಲ ಗೆರೆಗಳನ್ನು ಎಣಿಸೋಣ. ಎಷ್ಟಾಯಿತು ನೋಡಿ, 1, 2, 3, 4, 5, 6, 7, 8, 9. ಹಾಗಾದರೆ 5 ಅಧಿಕ 4 ಎಷ್ಟು ಬರುತ್ತೆ? 9 ಬರುತ್ತೆ. ಗೊತ್ತಾಯ್ತಲ್ಲ ಮಕ್ಕಳೇ? ನೀವು ಕೂಡ ಇದೇ ರೀತಿ ಲೆಕ್ಕ ಮಾಡೋದನ್ನು ರೂಢಿ ಮಾಡಿಕೊಳ್ಬೇಕು. ಬಾಯ್.